ಈ ಪಲಾವ್ ಹೆಸರು ಏನಂದ್ರೆ ವಾವ್ ವಾವ್ ಪಲಾವ್ ರೀ.
ಆಕ್ಟಿವ್ ಓಡಿಸುತ್ತೆ.
ಬರ್ಬರ್ತಾ ಬರ್ಬರ್ತಾ ಇಂಪ್ರೂವ್ ಆಗೋಕ್ ಮನುಷ್ಯ.
ಈ ಫ್ಯಾಮಿಲಿ ಪ್ಯಾಕ್ ಐತಲ್ಲ, ಈ family.
Hello, hi friends, good morning. ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಪ್ಪ. ನೀವು ಆರಾಮದೀರಿ ಅಂದ್ಕೊಂಡು ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡತ್ತೀನಿ. ವ್ಲಾಗ್ ನೋಡ್ರಿ, ದೋಸೆಕ್ಕೆ ಅನ್ನ ರಾತ್ರಿ ಉಳಿದಿರೋ ಅನ್ನನ ಜಾಸ್ತಿ ಹಾಕಿನಿ, ಹಾಗಾಗಿ ಸ್ವಲ್ಪ ಮೇಲೆ ಏಳೋದಕ್ಕೆ ಕಷ್ಟ ಆಗತ್ತವು. ಇವತ್ತು ಶುಕ್ರವಾರ ದಿನ ಬೆಳಗ್ಗೆ ನಾಷ್ಟಕ್ಕೆ ನಾನಂತೂ ದೋಸೆ ಮಾಡತ್ತೀನಿ ರೀ. ನೀವೇನು ಮಾಡಿರತ್ತ ಹೇಳಿ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ಹೇಳ್ರಿಪ್ಪ. ತೀರಾ ತಿಳು ಮಾಡಕತ್ರ ಬರಂಗಿಲ್ಲ, ಅಂದ್ರೆ ತಿಳು ಆಗಕತ್ತಾವ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೋಡಾ ಪುಡಿ ಅದೇನು ಹಾಕಿಲ್ಲ ನಾನು, ಚಂದಂತೂ ಆಗಕತ್ತಾವು. ಇನ್ನೇನು ಅನ್ನ ಒಂದು ಜಾರ್ ಜಾಸ್ತಿ ಐತ್ಲ. ಇದು ರಚಿತಾ ಕೊಟ್ಟಿದ್ದ ಹಿಟ್ಟು, ನಾನು ಮಾಡಿದ್ದಲ್ಲ ರೀ, ರಚಿತಾ ಕೊಟ್ಟಿದ್ದ ಹಿಟ್ಟು. ಮತ್ತು ಆಕೆ ಒಂದಿಷ್ಟು ಕೊಟ್ಟಿದ್ಲ, ನನಗೆ ಅನ್ನ ಉಳ್ದಿತ್ತಲ್ಲ, ಆಕೆ ಅನ್ನ ಹಾಕಿದ್ಲಂತ ನನಗೆ ಅನ್ನ ಉಳ್ದಿತ್ತು ಅಂತೇಳಿ ನಾನು ಅನ್ನನೇ ಹಾಕಿಬಿಟ್ಟೆ. ಹಾಗಾಗಿ ಅದು ಏನಾಯ್ತಪ್ಪ ಅಂದ್ರೆ ಅನ್ನ ಸ್ವಲ್ಪ ಜಾಸ್ತಿ ಆಗೈತೆ ಅಷ್ಟೇ ರೀ.
ಪಪ್ಪ, ಚಿಂಟು ಹಚ್ಚು. ಚಿಂಟು ಹಚ್ಚ.
ಸರಿ, ಹಿಂದಕ್ಕೆ ಸರಿ.
ಪಪ್ಪ, ಅಲ್ಲಿ ಕೊಡ.
ನೋಡ್ರಿ, ದೋಸೆ, ಬಟಾಟಿ ಪಲ್ಯ, ಒಂದಿಷ್ಟು ಟಮಾಟೆ ಚಟ್ನಿ, ಸೂಪರ್ ಕಾಂಬಿನೇಷನ್. ಯಾರು ತಿಂತೀರಿ? ದೋಸೆ ಮಸ್ತ್ ಶ್ರೀ, ನೋಡೋಣ. ಏ ಬಟ್ಲಿ ಕೊಡಿಲ್ವಮ್ಮ? ಹೊರರ್ ಬರುತ್ತೆ ನೋಡಿ, ಒಳಗೆ ನಡಿ. ಮಸ್ತ್ ಟೇಸ್ಟ್ ಈಗ ಬೇಕಾದ್ರೆ ನೋಡು. ಹೆಂಗಿಗ್ಯಪ್ಪು?
ಮಸ್ತ್ ಆಗ್ಯಾವ.
ಹೌದಲ್ಲ?
ಭಾರಿ ಹೋಟೆಲ್ ದೋಸೆ ಆಗ್ಯಾವ. ಚಟ್ನಿ ಪಲ್ಯ ಭಾರಿ ಐತಿ.
ಫಸ್ಟ್ ಟೈಮ್ ಸಾರಿಲ್ಲ, ಸಾಂಬಾರಿಲ್ಲ. ಫಸ್ಟ್ ಟೈಮ್ ಅಪ್ಪು. ನಾವು ದೋಸೆ ಮಾಡಿದ್ರು, ಇಡ್ಲಿ ಮಾಡಿದ್ರು ಫಸ್ಟ್ ಒಟ್ಟು ನಮಗೆ ಸಾಂಬಾರು ಬೇಕೇ ಬೇಕ್ರಿ. ಈಗ ಸುಮ್ಮಕಿ ಕೊಟ್ಟಿದ್ಲು ಬೆಳಗ್ಗೆ ಎದ್ದು ನನಗೂ ಎಲ್ಲ ಹಾಕಿ, ಪಾಲಕ್ ಇದ್ದಿದ್ದಿಲ್ಲ, ಎಲ್ಲ ಹಾಕಕ್ಕೆ ಬ್ಯಾಸರತ್ತ ಅಂತೇಳಿ ಸಾಂಬಾರು ಮಾಡಿಲ್ಲ ನೋಡ್ರಿ. ಓಂಕಾರ ಮಾಡ್ಬೇಕು ತಡಿ, ಗಜ ಹಾಕ್ಬೇಕು ಅವಾಗ. ಶ್ರೀಯರಿಗೂ ದಮ್ಮಾಗ ಹಾಕೇಶಿ ತೆಗೆದು ಬಿಡ್ತೀನಿ ರೀ. ಅಂದ್ರೆ ಅವ್ರಿಗೆ ಸ್ವಲ್ಪ ಒಂದೇ ಟಮಾಟೆ ಹಾಕಿ ಸಾರು ಮಾಡಿ ಸಾಂಬಾರ್ದಾಗ ಇದು.
ಹಾಯ್ ಹಲೋ ಫ್ರೆಂಡ್ಸ, ಬರ್ರಿ ಸದ್ಯಕ್ಕೆ ನಾನು ಮತ್ತೆ ಲಾಗ ಸ್ಟಾರ್ಟ್ ಮಾಡತ್ತೀನಿ. ಲಾಗ ಬೆಳಗ್ಗೆ ನಾನು ದೋಸೆ ಮಾಡೋದು ಲಾಗ್ ತೋರಿಸಿದ್ನಿ. ನೆಕ್ಸ್ಟ್ ಹಾಗೆ ಮತ್ತೇನೋ ನಾನು ವಿಡಿಯೋ ಮಾಡಕ್ಕೆ ಹೋಗಿಲ್ರಿಪ್ಪ. ಸಂಜೆ ಟೈಮ್ದಾಗ ನೋಡ್ರಿ, ಇಲ್ಲೇ ದೇವ್ರ ದೀಪ ಹಚ್ಚಿನ್ರಿ. ದೇವ್ರ ದೀಪ ಹಚ್ಚಿ ಕೇಸಿ ನೆಕ್ಸ್ಟ್ ಒಂದಷ್ಟು ಹೊರಗಡೆ ಹೋಗಿ ಬನ್ನಿ. ಹೊರಗಡೆ ಹೋಗಿ ಬಂದು ಅಡುಗೆ ಮಾಡಿದ್ರಾಯ್ತು. ನಮ್ಮ ಮನೆಯವ್ರು 8 ಗಂಟೆಗೆ ಬರ್ತೀವಿ ಅಂತೇಳಿ ಫೋನ್ ಹಚ್ಚಿದ್ರು. ಮತ್ತು ನಾನು ಜಾಸ್ತಿ ಟೈಮ್ ಹೊರಗಡೆ ನಿಂದಿರ್ಲಿಲ್ರಿ, ಜಲ್ದಿನ ಬಂದೆ ಮನೆಗೆ. ಯಾಕಂದ್ರೆ 7 ಗಂಟೆಗೆ ಬಂದಿದ್ರ ನಾನು ಅಷ್ಟೊತ್ತಿಗೆ ಬಂದು ಅವ್ರ ಮಕ್ಕಳ ಜೊತೆಗೆ ಒಂದು ಸ್ವಲ್ಪ ಕುಂತಿದ್ರ ನಾನು ಇದ್ರ ಮಾಡ್ತಿದ್ದೆ. 8 ಗಂಟೆಗೆ ಬಂದಿಂದ ಮಕ್ಕಳ ಜೊತೆಗೆ ಅವ್ರಿಗೆ ಕುಂದ್ರಂದ್ರೆ ಬ್ಯಾಸರ ಅನ್ಸುತ್ರಿ, ಅವ್ರು ಕಿರಿಕಿರಿ ಮಾಡೋದು. ಹಂಗಾಗಿ 7:30 ತನಕ ನಿಂತ್ಕೊಂಡು ಒಂದು ಅರ್ಧ ತಾಸು ಒಳಗೆ ಏನು ಜಾಸ್ತಿ ಹೊತ್ತು ಅಡುಗೆ ಮಾಡೋದಿಲ್ಲ ಅಂತೇಳಿ ಪಲಾವ್ ಮಾಡಿದ್ರ ಆತು ಅಂತೇಳಿ ಹಾಗೆ ಬಂದೆ ರೀ. ಪಲಾವ್ ಮಾಡತ್ತೀನಿ ನೋಡ್ರಿ. ನೋಡ್ರಿ, ಅದಕ್ಕೆಲ್ಲ ಶಕ್ಕಿ ಅದೆಲ್ಲ ಹಾಕೊಂಡಿನಿ. ಮತ್ತು ಇಲ್ಲಿ ಸದ್ದ ಮೆಣಸಿನ್ಕಾಯಿ ಎತ್ಕೊಂಡಿನಿ, ದೊಡ್ಡ ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ ರೀ, ಬೀನ್ಸ, ಗಜರಿ, ಫ್ಲವರ್. ಪಲಾವ್ ಮಾಡತ್ತೀನಿ. ಸ್ಮೆಲ್ ಸಖತ್ ಬರತೈತಿಲ್ಲ ಪಜ್ಜಿ? ಸ್ಮೆಲ್ ಭಾರಿ ಬರತೈತಿಲ್ಲ? ವಾವ್ ಬರತೈತಿಲ್ಲ? ಹ್ಞೂ, ತತ್ತಿ ಮಾಡತ್ತೀನಿ ನಾವು ರಾಜ್ಕುಮಾರ. ತತ್ತಿ ಅಲ್ಲ ಪೇಸ್ಟ್ ನೋಡ್ರಿ, ನಾನು ಮನ್ಯಾಗ ಮಾಡಿಟ್ಟಿರ್ತಿದ್ದೆ, ಇರ್ಲಿಕ್ಕ ಮನ್ಯಾಗ ಇಂದಲೇ ಮಾಡ್ಕೊತಿದ್ದೆ. ಈಗ ಮೊನ್ನೆ ವಿಶಾಲ್ ಮೆಗಾ ಮಟ್ಟಿಗೆ ಹೋಗಿವಲ್ಲ ನಿನ್ನೆ ಅಂತೇಳಿ ಇದನ್ನ ತೊಗೊಂಬಂದಿನ್ರಿ. ಅಲ್ಲ ಅಂತೂ ತಿನ್ನೋದು ಚಲೋ ರೀ, ಬೆಳ್ಳುಳ್ಳಿ ಆಗಿರ್ಬೋದು, ಅಲ್ಲ ಆಗಿರ್ಬೋದು, ನಮ್ಮ ಒಟ್ಟು ಅಡ್ಗೆ ಒಳಗೆ ಅಲ್ಲ ಯೂಸ್ ಮಾಡೋದಂತೂ ಚಲೋ. ಯಾಕಂದ್ರೆ ನಮ್ಮ ಮೈಯಾಗಿರೋ ಕೊಬ್ಬಿನ ಅಂಶ ಅಂದ್ರೆ ಬೇಡದ ಚರ್ಮನ ಕರಗಿಸಕ ಅಲ್ಲ ಶುಂಠಿ ಭಾಳ ಹೆಲ್ಪ್ ಮಾಡತ್ತ. ಪಲಾವಿಗಂತೂ ಸೂಪರ್ ಟೇಸ್ಟ್ ಕೊಡೋದು Maggi magic cube super taste ಕೊಡತ್ರಿ ಇದು. ಪಲಾವಿಂದ ಗುಣನ ಚೇಂಜ್ ಮಾಡಿಬಿಡ್ತೈತಿ. ಆಹಾ, ಪಲಾವ್ ಮಾಡೋದು ನೋಡಕತ್ರ ಅವಾಗ ಉಣ್ಬೇಕಂತ ಅನ್ಸುತ್ತಿಲ್ರಿ ಫ್ರೆಂಡ್ಸ. ಲಾಸ್ಟು ತುಪ್ಪ ಫ್ರಿಜ್ನೊಳಗೆ ಇಟ್ಟಿನ ಅಂತೇಳಿ ಗಟ್ಟಿಗೈತ್ರಿ. ಯಾಕಂದ್ರೆ ನಾನು ಭಾಳ ದಿನದಿಂದ ಒಂದು ಬರತ್ತ ಟೈಮ್ದಾಗ ತೊಗೊಂಬಂದಿರೋ ತುಪ್ಪ ಫುಲ್ ಹೊರಗೆ ಇಟ್ನಿ ಅಂದ್ರೆ ಎಲ್ಲ ವಾಸನೆ ಬಂದಂಗಾಗಿ ಮತ್ತೆ ಇದು ಅನ್ಸುತ್ತೆ. ಎಷ್ಟು ಬೇಕು ಅಷ್ಟೇ ಹೊರಗೆ ಇಟ್ಟಿರ್ತಿದ್ನಿ. ಒಂದಿಷ್ಟು ದಿನ ಆದ್ಮೇಲೆ ಫ್ರಿಜ್ನಾಗ ಇಟ್ಬಿಟ್ಟೇನ್ರಿ. ಈಗ ಒಂದಿಷ್ಟು ತುಪ್ಪ ಹಾಕೊಂಡಿನ್ರಿ. ಕುಕ್ಕರ್ ಮುಚ್ಚಿಬಿಟ್ರೆ ಪಲಾವ್ ರೆಡಿ.
ಶ್ರೀ ಬೀಳತ್ತಪ್ಪಾಜಿ ಕೆಳಗಿಡು.
ಏ ಶ್ರೀತಾ, ಅಯ್ಯೋ, ಇಸ್ಕೊಳ್ಳಿ ಮೊಬೈಲ್. ಹಾ, ಇಸ್ಕೊಳ್ಳಿ.
ಹೊರು ಹೊರು.
ಒಂದಿಟ್ಟು ವಿಡಿಯೋ ಮಾಡ್ಬೇಕಂದ್ರೆ ನಿಮ್ಮ ಕೈಯಾಗ ಮೊಬೈಲ್ ಕೊಡ್ಬೇಕಾ ನಾನು?
ಹಾಂ, ಏನು ಮಾಡಾಕ್ತೀರಿ ಮೇಡಮ್ಮ?
ಹಾಯ್ ಫ್ರೆಂಡ್ಸ್, ಬರ್ರಿ ಇವತ್ತಿನ ಲಾಗ್ದೊಳಗ.
ಯಪ್ಪ, ಏನದು?
ಇವತ್ತಿನ ಲಾಗ್ದೊಳಗ ಇವತ್ತು ನಾನು ನಿಮಗ ಈ ಸದ್ಯಕ್ಕೆ ಕಾಣಿಸ್ಕೊಳತ್ತೀನಿ. ಇವತ್ತ ಅಡ್ಗಿ ಸ್ಪೆಷಲ್ ಮಸಾಲಾ ಪೂರಿ ಮಾಡತ್ತೀನಿ. ಕಡ್ಲಿ ಪಲ್ಯ ಮಾಡೀನಿ ಈಗಾಗಲೇ. ಮಸಾಲಾ ಪೂರಿ ರೀ. ಇದ್ರಾಗ ಏನೇನು ಹಾಕಿನಪ್ಪ ಅಂತಂದ್ರ, ಎಳ್ಳು ಸಿಡಿತಾವ ಟಕ್ ಅಂತ.
ಹಾಂ, ಅದಕ್ಕಂತೀನಿ.
ಎಳ್ಳು ಹಾಕಿನ್ರಿ, ಮತ್ತು ಕಸ್ತೂರಿ ಮೆಥಿ ಹಾಕಿನಿ, ಒಂದಿಟ್ಟ ಚಿಟಿಗಿ ಗರಂ ಮಸಾಲ ಹಾಕಿನಿ, ಉಪ್ಪು, ಎಳ್ಳು, ಮತ್ತೇನದು ಇದು, ಕೊತ್ತಂಬರಿ.
ಹಿಟ್ಟು ಯಾವುದು?
ಹಿಟ್ಟು ಗೋಧಿ ಹಿಟ್ಟು ಅಷ್ಟೇ ಹಾಕಿನಿ.
ಮೈದಾ.
ಮೈದಾ ಹಿಟ್ಟು ಹಾಕ್ಬೇಕಂತೇಳಿ ಹಾಕಿ ಮತ್ತೆ ತೆಗ್ದೇನ್ರಿ. ಮೊನ್ನೆ ಹಂಗೂ ನೋಡಿ ಹೇಳ್ಯಾರಿ, ಮೈದಾ ಹಿಟ್ಟು, ಸಕ್ರಿ, ಉಪ್ಪು ಇಂಥದೆಲ್ಲ ಜಾಸ್ತಿ ತಿನ್ಬಾರ್ದು ಅಂತೇಳಿ. ನೋಡ್ರಿ, ಈ ಸನೇಕ್ ಬಂದು ತೋರ್ಸ.
ವಾವ್, ಗುಂಡ್ ಗುಂಡಕಾತ್.
ನೋಡ್ರಿ, ಇಲ್ಲಿ ಪೂರಿ ಒಳಗೆ ಕಾಣಿಸ್ತಾವ ಹೆಂಗ್ ಹೆಂಗಂತೇಳಿ, ಎಷ್ಟು ಚಂದ ಕಾಣಿಸ್ತಾವ. ಉಬ್ಬುದು ನೋಡ್ರಿ, ಎಷ್ಟು ಚಂದ ಉಬ್ತಾವ ಅಂದ್ರೆ ಸ್ವಲ್ಪ ಮೆತ್ತಗಾಗಲ್ರಿ ಇವು, ಆದ್ರ ತಿನ್ನಾಕ್ನು ಒಂಥರ ಬಿರುಸು ಬಿರುಸು ಚಂದ ಅನಿಸ್ತಾವ. ಜೀವನದಾಗ ಏನೈತ್ರಿ, ತಿನ್ಬೇಕಂತೇಳಿ ಎಲ್ಲಾನು ಮಾಡಾಕತ್ತೀನಿ ನಾನು.
ಕರ್ಮ. ತಿಂದು.
ಈ ಊರ್ಲಿಂದ ಬಂದಿದಂತೂ ಫುಲ್ ಒಂಥರ ಸ್ಪೆಷಲ್.
ತಿಂದು ಉಂಡು ಸಾಯ್ಬೇಕು.
ತಿಂದು ಉಂಡು ದೇವ್ರ ತಂದಾಗ ಸಾಯ್ಬೇಕ್ರಿ. ತಿಂದು ಉಂಡು ತಿಂದಲ್ಲ ಸತ್ತು ಬಿಡಬಾರ್ದು. ನಾವು ನಸೀಬ್ ದೇವ್ರ ಯಾವಾಗ ತಗೊಂಡ್ ಬರ್ತಾನ ಅವಾಗ.
ಏ ಶ್ರೀ.
ಶೀಗಿ.
ಛೀ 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 ಅಂತಂದು.
ನೋಡ್ರಿ, ಆದ್ರ ಪೂರ್ತಿ ಅಡ್ಗಿನ ನಾನು ನಿಮಗೆ ನಮ್ಮ ಮನೆಯವ್ರು ಊಟ ಮಾಡಂದಾಗ ತೋರಿಸ್ತೀನಿ. ಆದ್ರೆ ನೋಡ್ರಿಪ್ಪ, ಜೀವ ತಡೆಯಂಗಿಲ್ಲ. ಇಲ್ಲ ನೋಡ್ರಿ, ಕಡ್ಲಿ ಪಲ್ಯ ಇದು ಮಾಡಮ್ದ ವಿಡಿಯೋ ಮಾಡಿಲ್ಲ. ಈ ಕಡ್ಲಿ ಪಲ್ಯ ರೀ ನಮ್ಗೆ ಯಾರಿಗೂ ಊರ್ ಕಡೆ ಗೊತ್ತೇ ಇಲ್ಲ. ಇದು ಉಸುಳಿ ಮಾಡೋದು ಬಿಟ್ರ ಇದ್ರದ್ದು ರುಚಿ ನನಗೆ ಗೋವಾದಾಗ ಗೊತ್ತಾಗೈತೆ. ಖರೆ ಹೇಳ್ಬೇಕಂದ್ರ ಇಷ್ಟು ಚಂದ ಅನ್ಸತ್ರಿ. ಚಂದಾಗ ಸ್ವಲ್ಪ ಉಪ್ಪು ಹಾಕಿ ಕುದಿಸಿ ಹಿಂಗೆಲ್ಲ ಮಾಡಿದಾಗ ಅವಕ್ಕ ಪೂರಿ ಚೋಲೆ ಮಸಾಲೆ ಅಂತ ಸಿಗುತ್ತೆ. ಇಲ್ಲ ಅಂದ್ರೆ ಯಾವ್ದಾರ ಒಂದು ಹುಳಿ ನಿಂಬೆ ಹಣ್ಣಾರ ಹಿಂಡ್ಬೋದು, ಸ್ವಲ್ಪ ಚಿಟ್ಗಿ ಹುಳಿಯಾರ ಹಾಕ್ಬೋದು.
ಆಮ್ಚೂರ್ ಪೌಡ್ರ್.
ಅಂತ ಆಮ್ಚೂರ್ ಮಸಾಲ ಅಂದ್ರ ಮಾನಿಕಾಯಿದು ಪೌಡ್ರ್ ರೀ. ಇಂಥವೆಲ್ಲ ಹಾಕಿ ಮಾಡಿದ್ರ ಫ್ರೆಂಡ್ಸ್ ಸಖತ್ತಾಗ್ರಿ ಆಗತ್ರಿ ಅದು ಕಡ್ಲಿ ಪಲ್ಯ. ನಾನು ಕರೆ ಹೇಳ್ಬೇಕಂದ್ರ ಅದು ಉಸುಳಿ ಬಿಟ್ರ ಅದು ಪಲ್ಯದ ಟೇಸ್ಟ್ ಇಲ್ಲಿ ಗೋವಾದಾಗ ನಾನು ಅದ್ರದ್ದು ರುಚಿ ನೋಡ್ಕೊಂಡಿದ್ದು.
ಸರಿ.
ಹಂಗಾಗಿ ನಂಗೆ ಭಾಳ ಇಷ್ಟ ಆಗುತ್ತೆ ಈ ತರ ಮಸಾಲೆ ಪೂರಿದೊಳಗ ಈ ತರ ಪೂರಿ ಚಟ್ನಿಕಿನ ಈ ತರ ಕಡ್ಲಿದು ಮಾಡಿದ್ವಿ ಅಂದ್ರ ಸಖತ್ರಿ.
ಶ್ರೀ, ತೆಗಿಬಾರ್ದು. ಆಗತ್ತ ತಮ್ಮನ, ಆಗತ್ತ ಕೈ.
ಯಾರ ಮನಿಗ್ ಬೀಗ್ರ ಬಂದಾಗ,
ಕೈಯ ಆಗತ್ತ.
ಯಾರ ಮನಿಗ್ ಬಂದಾಗ ಇಂಥವೆಲ್ಲ ಬೀಗ್ರ ಬಂದಾಗ ಅದೆಲ್ಲ ಸ್ಪೆಷಲ್ ಅಡ್ಗೆ ಮಾಡ್ಬಿಟ್ರಿ ಮನಿಗ್ ಬಂದ್ ಹೋದವ್ರು ಫಿದಾ ಆಗ್ಬಿಡ್ಬೇಕು ನಮ್ಮ ಅಡ್ಗೆ.
ಏ ತೆಗಿಯಪ್ಪಾಜಿ, ಕೈ ಇನ್ ತೆಗಿ, ಚಿಲ್ಕ ತೆಗಿ, ತಮ್ಮ ಅದಾನ. ಅವ್ನು ಹೊರಗೆ ಹಾಕಿದ ಹಾಕಿ. ತಡಿ, 2 ನಿಮಿಷ ಬರ್ತೇನೆ, ಕೊಡ್ತೀನಿ.
ಎಲ್ಲದಾನವ ತಡಿ. ಹಾಯ್ ಫ್ರೆಂಡ್ಸ, ಹೆಲೋ ರೀ, ಬರ್ರಿ. ಪಲಾವ್ ಮಾಡಿದ್ದೆ, ಅದನ್ನ ಈಗ ನಾನು ಓಪನ್ ಮಾಡ್ತೀನಿ ಅಂತ ಕುಕ್ಕರ್. ವಾವ್ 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 ಪಲಾವ್. ಈ ಪಲಾವ್ ಹೆಸರು ರೀ ವಾವ್ ವಾವ್ ಪಲಾವ್ ರೀ. ಲೈಟ್ ಹಚ್ಚು ಚಂದ ಕಾಣ್ತೈತಿ. ಈ ಪಲಾವ್ ಹೆಸರು ಏನಂದ್ರೆ ವಾವ್ ವಾವ್ ಪಲಾವ್ ರೀ.
ಏನಪ್ಪಾಜಿ?
ವಾವ್ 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 ಪಲಾವ್.
ನೋಡೋ, ಮೊಬೈಲ್ ಏನಾರ ಮಾಡ್ತಾನಪ್ಪಾಜಿ. ಹೋಗು ನೋಡು, ಬರ್ತೀನಿ ಹೋಗು, 2 ನಿಮಿಷ ಬಂದೆ ಹೋಗು. ಎಲ್ಲೋದು ನೋಡೋ, ಮೊಬೈಲ್ ತಂದು ಎಲ್ಲೋದು ಬಂದ್ ಮಾಡಿದ. ಶ್ರೀ ಓಮೋ ಹೋಗದಾರ ಮೊಬೈಲು, ಹೋಗು.
ನೋಡ್ರಿ ಇಲ್ಲಿ ಪಲಾವ್ ಹುಡುಗರಿಗೆ ಉಣಿಸ್ಬೇಕು ಪಲಾವ್ನ. ಪೂರಿ ಅಂತೂ ಆಯ್ತು ರೀ. ವಾ, ಹೆಂಗ್ ಉಬ್ಬೆದ್ ನೋಡಿದ್ ಪಲಾವ್ ರೀ, ಪೂರಿ ರೀ. ಕಡಾಯಿ ಸಲ ಸುಡಲ್ಲ. ನೋಡ್ರಿ ಕಡ್ಲಿ ಪಲ್ಯ ಹೆಂಗೆ ಕಾಣುತ್ತಂತೆ. ಸರಿಯಪ್ಪ, ಓ ನಾ ಮಾಡ್ಕೋತೀನಿ. ನೋಡ್ರಿ ಎಷ್ಟು ಮಸ್ತ್ ಕಾಣಕತ್ತೈತೆ ಅಂತೇಳಿ. ನೋಡ್ರಿ ಇಲ್ಲಿ. ನೋಡ್ರಿ ಕಡ್ಲಿ ಪಲ್ಯ. ವಾವ್ ಕಡ್ಲಿ ಪಲ್ಯ, ವಾವ್ ಪೂರಿ ಎಲ್ಲ ಕಾಣಂಗಿಡಿ ಅಪ್ಪು. ತಾಟ್ ಕಾಣಂಗಿಡಿ, ಅಷ್ಟು ಸಣ್ಣಗೆ ತೋರಿಸು, ತಾಟ್ ಕಾಣಂಗಿಡಿ. ನೋಡ್ರಿ ಇಲ್ಲಿ ಕಡ್ಲಿ ಪಲ್ಯ, ಪೂರಿ, ವಾವ್ ಮಸ್ತ್ ಪಲಾವ್. ಬ್ಯಾಟಿಂಗ್ ಮಾಡಿದ್ರ ಹೌದೌದು ಅನ್ಬೇಕ್ರಿ. ಫ್ರೆಂಡ್ಸ್, ಇದು ಮಾಡಿರೋದು ನಿಮಗೋಸ್ಕರ. ದಯವಿಟ್ಟು ಎಲ್ಲಾರು ಬರ್ರಿ, ಈ ಟೇಸ್ಟ್ ನೋಡ್ರಿ, ಹೆಂಗಾಗ್ಯದ ಅಂತೇಳಿ ಕಮೆಂಟ್ ಮಾಡ್ರಿ. ಉಪ್ಪು ಖಾರ ಹೆಚ್ಚು ಕಮ್ಮಿ ಆಗೈತೆ ಅಂದ್ರೆ ದಯವಿಟ್ಟು ಹೊಟ್ಟೆಗೆ ಹಾಕೊಳ್ರಿ.
ಸರಿ.
ಆ ಹುಡುಗರು ತೋರ್ಸರ್ ತೋರ್ಸೋದ್ನ ನಿಂದ್ರಿ ಇಲ್ಲಿ.
ಅಲ್ಲಿ ತೋರ್ಸೋದನ್ನ.
ಟೇಬಲ್ ತಗೋ, ಟೇಬಲ್ ಟೇಬಲ್ ತಗೊರ್ತದೆ.
ಫ್ರೆಂಡ್ಸ್, ನಾ ಯಾಕೆ ಇಷ್ಟು ನ್ಯಾಕತ್ತೀನಿ ಅಂದ್ರೆ, ನಮ್ಮ ಮನೆಯವ್ರು ಮಾಡೋದು ದಗದ ಒಂದು ಕೆಲಸನ ಪರ್ಫೆಕ್ಟ್ ಅನ್ನೋದಿಲ್ಲ. ಹೌದಲ್ಲ, ಇದಕ್ಕಾಗಲ್ಲ ಇದು.
ಸರಿ.
ನಾನು ಪ್ರತಿಯೊಂದು ಎಡವಟ್ಟು ಮಾಡಿದ್ರು ನಮ್ಮ ಮನೆಯವ್ರಿಗೆ ನಾ ಏನಂತೀನಂದ್ರೆ, ಹೆಂಗಾರ ಕೆಲಸ ಕೊಟ್ಟಾರಪ್ಪ ನೀನು, ಹೆಂಗಾರ ನೌಕರಿ ಮಾಡ್ತೀನಿ ನೀನು ಅಂತೇಳಿ ನಾನು ಅಂತಿರ್ತೀನಿ. ಪ್ರತಿಯೊಂದು ಕೆಲಸನೂ ಯಾವುದು ನೀಟ್ ಇಲ್ಲ, ಪರ್ಫೆಕ್ಟ್ ಇಲ್ಲ. ಇಲ್ಲಿ ನೋಡ್ರಿ, ಗುಡ್ ನೈಟನ್ನ ಇದನ್ನ ಹಚ್ಚಾರಂತ. ಹೆಂಗ್ ಹಚ್ಚಿರ್ಬೇಕು, ಹೆಂಗ್ ಇದನ್ನ ಮಾಡಿರ್ಬೇಕು, ಇಮ್ಯಾಜಿನ್ ಮಾಡ್ಕೋರಿ ನೀವೇ. ಈ ಸ್ವಿಚ್ ರೀ ಆಗ್ತಾವ, ಎಲ್ಲರಿಗೆ ಆಗಲ್ಲ ಅಂತಲ್ರಿ, ಆಗುತ್ತ. ನನ್ನ ಕೈಲಿಂದಾನು ಒಮ್ಮೊಮ್ಮೆ ಆಗ್ತಿರ್ತಾವು. ಇಲ್ಲಿ ನೋಡ್ರಿ, ತಡಿ ಹೇಳ್ತೀನಿ.
ಆದ್ರೆ ಎಟ್ಟಾಕಿ ಮಾಡ್ತಿ.
ಇದು ಹಿಂಗೆ ಹಿಂಗೆ ಹಚ್ಚಿ ಏನು ಹಿಂಗೆ ಇಟ್ಟಿರ್ತೀವಲ್ರಿ, ಇದು ಒಂದ್ ವೇಳೆ ನಾವು ಹಿಡಿದ್ರಾಗ ನಮ್ಮ ಕೈಲಿಂದ ಏನಾರ ತಿರುಗಿ ಲೂಸ್ ಆಗಿದ್ರ ಇದು ಬಿತ್ತಂದ್ರ.
ಏ, ಇದು ದೊಡ್ಡದೈತೆ, ಇದು ದೊಡ್ಡದೈತೆ, ಸಣ್ಣದೈತೆ ನೋಡಿ. ಇದು ಏಟೈತಿ ಅದಕ್ಕೆ ಇಲ್ಲಿ ಖಾಲಿ ಖಾಲಿ ನೋಡಿ.
ಲಿಕ್ವಿಡ್ ಯಾಕ?
ಲಿಕ್ವಿಡ್ ಜಾಸ್ತಿ ಐತಿ ಇದು. ಇದು ಡಬಲ್. ಇದು ನೋಡಿ, ಇದು ನೋಡಿ ಏಟೈತಿ.
ಅದು ಡಬ್ಬಲ್ ಲಿಕ್ವಿಡ್ ಐತಲ್ಲ, ಇದು ಬಾಟ್ಲಿ ಹಚ್ಚಿರ್ತೀವಿಲ್ಲ, ಬಾಟ್ಲಿ ಹಚ್ಚಿದ್ರ ಖಾಲಿ ಆಗತ್ತಂದೇನ ಅದು?
ಇದು ಒಂದು ತಿಂಗಳ ಖಾಲಿ ಆಗೈತೆ, ಇದು ಜಾಸ್ತಿ ಬರುತ್ತೆ. ಇದು 2 ತಿಂಗಳು ಅಂತ ಐತಿ. ಮತ್ತು ಅದಕ್ಕೆ ಖಾಲಿ ಹೋಗಿ ಖಾಲಿ ಹೋಗೈತಿ ತನಕಾಯಿ.
ಈಗ ಒಂದ್ ಕೆಲಸ ಮಾಡಿ ನೀನು,
ನಾನು ಸಣ್ಣದ.
ಇದನ್ನ ಹಚ್ಚು. ಹಾ.
ಸಣ್ಣದ ಹೌದಲ್ಲ?
ಈ ಸದ್ ಹಚ್ಚಿದನ, ಇದು ಖಾಲಿ ಆಗಿಂದ ಇದನ್ನ ತೆಗೆದ್ ಕೇಸಿ ಈ ಲಿಕ್ವಿಡ್ ಹಾಕಿದ್ರತ್ತ ಅದ್ರೊಳಗ ನೀಟಾಗಿ.
ಹ್ಞೂ, ಅದೇ.
ಅದನ್ನೇ ತಿಟ್ಬಿಡಿ.
ಚೆನ್ನಾಗಿದ್ರು ನೀನು.
ಅದನ್ನ ಮುಚ್ಚದ ಕೊಳ್ಳಿ ಬಿಳಿ ಪ್ಲಾಸ್ಟಿಕ್ಕಿಂದ.
ಯವ್ವ, ಚೆನ್ನಾಗಿದೆಯಪ್ಪ.
ಅದನ್ನ ಹೆಂಗ್ ಮಾಡ್ಯಾರ ಅಂದ್ರೆ ಫ್ರೆಂಡ್ಸ, ಇದನ್ನ ಕೆಳಗ್ಲಿಂದ ಅದೇನು ಲಿಕ್ವಿಡಿಂದ ಕೆಳಗಿರುತ್ತಲ್ಲ, ಅದು ಹಚ್ಚಿ ಕೇಸಿ ಒಂದ್ ಸ್ವಲ್ಪ ಹೊತ್ತು ಆದ್ಮೇಲೆ ಹಚ್ಚ ಮುಂದಾಗರಲ್ಲಿ ಕೈ ಬಡ್ದು ಬಿದ್ರ ಪರವಾಗಿಲ್ರಿ, ಒಪ್ಕೋತೀನಿ ನಾನು. ಅದು ನನ್ನ ಕೈಲಿಂದನ ಆಗೈತಿ.
ಅಲ್ಲೆಲ್ಲ ಕೆಡವಿ ಅದನ್ನ ಕೆಡವಿ ಇಟ್ಟಾಳ್ರಿ, ಅದು ನನ್ನ ಮ್ಯಾಗ ಹೋಗ್ತೋಳು.
ಇವ್ರು
ಆಗ ಅಯ್ಯೋ ಬಿ ಬರ್ತದೆ.
ಸುಚ್ಚ ದರ್ಸಿಲ್ಲ, ಇವ್ರು ಹೆಂಗ್ ಸುಚ್ಚಾರ ಅಂದ್ರಿ ನೋಡ್, ನನ್ ಮ್ಯಾಗ ಬರ್ತಾರೆ ಈಗ.
ಎಲ್ಲ ಮುರಿದಿಟ್ಟಾಳ್ರಿ. ನಾ ಸುಮ್ಮ ಹಾಕಕ್ಕೆ ಏನೋ ಅಂತಲ್ಲ ಅದು.
ಕಾಗಿ ಕುಂದ್ರಕ
ಕಾಯಿ ಕುದುರಕ ಟೊಂಗೆ ಮುರಿದ ಹಂಗಾಗೈತೆ ನನ್ನ ಪರಿಸ್ಥಿತಿ.
ಟೊಂಗೆ ಹಾಕ್, ಟೊಂಗೆ ಹಾಕೊಲ್ಲ.
ಎಲ್ಲ ಟೊಂಗೆ ಏನಂತಾರೆ, ಕೊಲೆ ಏನಂತಾರೆ.
ಇಲ್ಲಿಂದ್ರಿ, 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 ಇಲ್ಲಿಂದ್ರಿ. ಇದು ಬಿದ್ರ ಪರವಾಗಿಲ್ಲ, ಇದು ಬಿದ್ರ ಪರವಾಗಿಲ್ಲ. ಈ ಸುಚ್ಚಿ ಬಟನ್ ಹಾಕಿ ಬರೋದ್ರಾಗನ ಇದು ಪೂರ್ತಿ ಹೆಂಗ್ ಬೀಳುತ್ತೆ ಹೇಳ್ಬಿಡ್ರಿ.
ಇದ ಈಗ
ಇದನ್ ಚುಚ್ಚಿದ ತಪ್ಪದ.
ಚುಚ್ಚಿ ತಪ್ಪು ಎಲ್ಲ ಮುರಿದಿಟ್ಟಾಳ್ರಿ.
ಅಲ್ಲಿಂದ ಹೆಂಗ್ ನೌಕರಿ ಕೊಟ್ರು? ನಿಂದು ಕೆಲಸ ನೋಡಿ ಕೊಟ್ರೆ ನಂಗ ಕೊಟ್ರ? ಹ್ಮ್ ಹ್ಮ್
ಕೊಟ್ಟು ನೋಡಿ.
ಯಾಕ ಅವ್ರಿಗೆ ಹೆದರ್ಸಿದೇನ?
ಕೊಡ್ಲಿಕ್ಕ ನೋಡ್ರಿ, ನಾನು ಹಾಕೊಂಡು ಹಿಡಿತೀನಿ ಅಂದೆ.
ಬಾರಪ್ಪ ಬಾ. ಇದ್ರ ಸ್ಮೆಲ್ ಬರ್ತಾವ.
ಸ್ಪೀಡ್ ಇಟ್ಟು ನೋಡು, ಹೋಗ್ತಿತ್ತು, ಇದಾಗುತ್ತಾ ಇಲ್ಲ ಅಂತೇಳಿ.
ಮತ್ತು ಮಷಿನ್ ಹಾಳಾಯ್ತನ.
ಕೂಲಿ ಮಾಡೋ ಕಣ್ಣನ್ ಮಕ್ಕಳು ಹೀರೋ ಹೋಂಡಾ ಓಡಿಸ್ತಿರುವಾಗ ನೀ ಯಾಕೆ ಓಡ್ಸಕತ್ತಿಲ್ಲ ಅಪ್ಪು?
ಹೀರೋ ಹೊಂಡ ಎಲ್ಲ ಓಡಿಸ್ಬಿಟ್ಟು ಅವೇಟಾಗ ನಿಂತೀನಿ.
ಹೀರಾ.
ಹೀರೋ ಹೊಂಡ, ಯಮ ಎಲ್ಲ ಬಿಡಿ ಓಡಿಸಿ ಈಗ ಅವೇಟರ್ ಆ್ಯಕ್ಟಿವಾ ಓಡ್ಸಕ್ತೀನಿ.
ಬರ್ಬರ್ತಾ ಬರ್ಬರ್ತಾ ಇಂಪ್ರೂವ್ ಆಗೋಕ್ ಮನುಷ್ಯ.
ಈ ಫ್ಯಾಮ್ಲಿ ಪ್ಯಾಕ್ ಐತಲ್ಲ, ಈ ಫ್ಯಾಮ್ಲಿ ಪ್ಯಾಕಿಗೋಸ್ಕರ ಅವೇಟರ ಅವೇ ಏನು ಆ್ಯಕ್ಟಿವಾ ಇವೇ ಇವೇ ಚಲೋ.
ನಾಲ್ಕಲ್ಲಿ ಚಲೋ ಅಲ್ಲನ? ಕಾರ್ ತಗೋಬೋದಲ್ಲ, ಸ್ಕೂಟಿನೇ ಯಾಕೆ ಬೇಕು? ಕಾರ್ನ ತಗೋಬೋದಲ್ಲ.
ಬಾಡಿಗೆ ಮನೆ ಇರೋದು.
ನೀ ಎಷ್ಟು ಸುಳ್ಳು ಹೇಳಿ ನನ್ನ ಮದುವೆ ಆಕಿನ ಮುಂಚೆ, ಮದುವೆ ಆಗಿಂದ ಇವು ಎಲ್ಲ ಒಪ್ಕೊಂಬಿಡು ನಾನು. ಎಷ್ಟು ಸುಳ್ಳು, 50ರೊಳಗೆ ಎಷ್ಟು ಸುಳ್ಳು ಹೇಳಿರ್ಬೇಕು, ಅದ್ರಾಗ ಎಷ್ಟು ಖರೆ ಇರಬೇಕು? 50 ಬೇಡ, 50 ಭಾಳ ಆಗ್ತೈತಿ. 10ರೊಳಗೆ ಎಷ್ಟು ಖರೆ ಇರ್ಬೋದು, ಎಷ್ಟು ಸುಳ್ಳು ಇರ್ಬೋದು?
11 ಕರೆಯದ, 10 ಸುಳ್ಳದು.
ರಿಯಲ್ ರಿಯಲ್.
ಏ ಸುಳ್ಳು ಹೇಳಿ ಎಲ್ಲ ಇದ್ದಿದ್ದು ಹೇಳಿ, ನಾ ಸುಳ್ಳು ಹೇಳಕ್ಕೆ ಇದು ಇಲ್ಲ.
ಅಂತ ನರೇಂದ್ರ ಮೋದಿ.
ಸುಳ್ಳು ಹೇಳಲ್ಲ.
ಅಲ್ಲ, ನೀ ಸತ್ಯವಾನ್ ಅನ್ನಕ ನರೇಂದ್ರ ಮೋದಿ ಏನು?
ಸತ್ಯವಂತ ಮಹೇಶ್. ಸುಳ್ಳು ಹೇಳೋದಲ್ಲ.
ಗುಡ್ ನೈಟ್ ಆನ್ ಆಯ್ತಾ? ರಿಯಲ್ ಆಗಿ ಒಪ್ಕೊಂಬಿಡಪ್ಪು. ನನಗೆ 10ರೊಳಗೆ ಎಷ್ಟು ಸುಳ್ಳು ಹೇಳಿ, ಎಷ್ಟು ಖರೆ ಹೇಳಿ.
ನಾ ಏನು ಸುಳ್ಳು ಹೇಳಲ್ಲಪ್ಪ.
ರಿಯಲ್ ರಿಯಲ್ ಆಗಿ ಹೇಳತ್ತೀನಿ, ಎಂತಾರು ಸುಳ್ಳು ಹೇಳ್ತಾರಂತ. ಅತ್ತ ಸರಿ, ಎಣ್ಣೆ ಹಚ್ಕೊಳ್ಳೋದು ಕಾಣೋದಿಲ್ಲ ಮತ್ತೆ.
ರಾತ್ರಿ ಯಾಕೆ ಸಂತೇನಿ?
ಏ ನಾಳೆ ಮತ್ತೆ ಆಗೋದಿಲ್ಲ ಸುಮ್ಮನೆ ಮುಂಜಾನೆ ಹೊತ್ತಿಗೆ ಮತ್ತೆ ಜಿಡ್ಡಾಗಿರುವ ಸ್ಕೂಲ.
ಮತ್ತು ಅದಕ್ಕೆ ಈಗ ಅದು ಆಸಿಗತ್ತಾರನಿ.
ಅತ್ತಲ್ಲ ಈಗ.
ಹೆಂಗೆ?
ರಾತ್ರಿ ಹಚ್ಕೊಂಡ್ ಮುಕ್ಕೊಂದ್ರೇ ತಂಪು ಚಂದ.
ಈಗ ಹೆಂಗೆ ಹತ್ತಾರ?
ಹತ್ತಿರ ಹತ್ತತ್ತು ಒಂದಿಟ್ಟು ಹತ್ತತ್ತಂತೇಳಿ ಈಗ ಹಂಗ ಮುಕ್ಕೊಂಡು ಈ ಸ್ಕೂಲ್ ಇಸ್ತಾವ. ಮತ್ತೆ ಹೋದ್ರ ಒಂದಿಟ್ಟು ಎಣ್ಣೆ ಓದಿತ್ತು ಕೂದಲು ಹೋದ್ರ.
ಹ್ಞೂ, ಎಣ್ಣೆ ಪುಕ್ಕಟೆ ಬರ್ತಲ್ಲ.
ಮತ್ತು ನನ್ನ ಕೂದಲಿಂದ ಇಡೀ ಮನೆ ತುಂಬ ಬಾಂಡೆ ಸಾಮಾನು ಆಗ್ತಾವ.
ಎಣ್ಣೆ ಪುಕ್ಕಟೆ ಬರ್ತಾ. ಹ್ಞೂ.
ಎಣ್ಣೆ ರೊಕ್ಕ ಕೊಟ್ರೆ ತರ್ಬೋದು, ಕೂದಲ ರೊಕ್ಕ ಕೊಟ್ರೆ ತರೋದಾಗಲ್ಲ.
ಹ್ಞೂ, ಬರ್ತಾವ ಈಗ ಎಲ್ಲ.
ಕೂದಲ ಕೊಟ್ಟು ರೊಕ್ಕ ತಗೋಬೋದು ದಿನ.
ಕುಂದ ಕೊಟ್ಟು ಇವು ಕೊಡ್ತಾರೆ, ಕುಂಚಿ ಕವರ್ ಕೊಡ್ತಾರೆ, ಕುಂದ ಕೊಡ್ತಾರೆ.
ಮತ್ತು ನಾನೇ ಹೇಳತ್ತೀನಲ್ಲ, ಬಾಂಡೆ ಸಾಮಾನು ಕೊಡ್ತಾರೆ ಈಗ.
ಹ್ಞೂ, ಊರ ಕಡೆ.
ಅಲ್ಲ, ಅದು ಅಲ್ಲಿ ಈಗ ನಾನು ಏನು ಟಾಪಿಕ್ ಚಾಲು ಮಾಡಿನ ಅದೇ, ಎಷ್ಟು ಸುಳ್ಳು ಹೇಳಿ ಮನಸಾಕ್ಷಿ, ಆ ಮನಸಾಕ್ಷಿ ಆತ್ಮಸಾಕ್ಷಿ ಎಲ್ಲ ಮಾಡಿ ಹೇಳೋಡು.
ಹ್ಞೂ. ಏನು?
ಎಷ್ಟು ಸುಳ್ಳು ಹೇಳಿ, ಎಷ್ಟು ಖರೆ ಹೇಳಿ.
ಏನು ಸುಳ್ಳು ಹೇಳಪ್ಪ, ಇದ್ದಿದ್ದೆಲ್ಲ ಖರೆ ಹೇಳೀನಿ.
ಸತ್ಯ ಹರಿಶ್ಚಂದ್ರ ನಿಮ್ಮ ಮನೆ ಆಜು ಬಾಜು ಇದ್ರನು ಸುಳ್ಳು ಹೇಳಕ್ಕೆ?
ಹ್ಞೂ. ನಮ್ಮ ಅಜ್ಜ.
ನಿಮ್ಮ ಅಜ್ಜ.
ಹ್ಞೂ.
ಪೇಮೆಂಟ್ ಡಬಲ್ ಆಗುತ್ತೆ, ಡಬಲ್ ಆಗುತ್ತೆ. ಜೋಳ ಗೋಧಿ ಕಡ್ಲಿ ಕಡ್ಲಿ ಅಂತೇಳಿ ಅವಾಗ ಮದ್ವೆಗೆ ಮುಂಚೆನೇ ಹೇಳ್ತಿ, ಮದ್ವೆಕಿನ್ನ ಮುಂಚೆನೇ ಹೇಳ್ತಿದ್ದಿ ಹಂಗಾತ್ ಹಿಂಗಾತಂತೆ.
ಏನು ಮಾಡ್ಬೇಕು, ಹಿಂಗೆ ಆಗೈತೆ. ಕನಸು ಕನಸು
ಆಯ್ತು ಪೇಮೆಂಟ್ ಜಾಸ್ತಿ ಆಯ್ತು, ಎಲ್ಲರೂ ನಿನ್ನ ಪೇಮೆಂಟಿಂದೆ ಎಲ್ಲಿ ಕೆಲಸ ಮಾಡ್ತಿ ಬರ್ರಿ, ಇದೇ ನಿಂದು ಕ್ವಶನ್.
ಬರೀ ಕನಸು ಕನಸು ಕಾಣೋದಾಗೈತೆ ರೀ ಫ್ರೆಂಡ್ಸ. ನಮ್ಮ ಪೇಮೆಂಟ್ ಯಾವಾಗ ಜಾಸ್ತಿ ಆಗುತ್ತೋ ಏನು. ನೀವು ಎಲ್ಲ ಬೇಡ್ಕೊರಿ ದೇವ್ರ ಹತ್ರ, ನನ್ನ ಪೇಮೆಂಟ್ ಜಾಸ್ತಿ ಅಲ್ಲ ಅಂತ.
ನಾನು ಮದುವೆಗೆ ಬರೋ ಮುಂದಾಗ ಕೂಲಿ ಅಲ್ಲ, ನನ್ನ ಮದುವೆಗೆ ಬರೋ ಮುಂದಾಗ ಹೊಲಕ್ಕೆ ಹೋಗೋರ್ದು ಕೂಲಿ ಎಷ್ಟಿತ್ತು ರೀ?
ಎಲ್ಲರಿಗೆ ಪಾರ್ಟಿ ಕೊಡಿಸ್ತೀನಿ.
ಅರ್ಧ ಹೋದ್ರೆ 100 ರೂಪಾಯಿ ಇತ್ತು, ಚಂತೇನ ಹೋದ್ರೆ 200 ರೂಪಾಯಿ ಇತ್ತು. ಅವಾಗ ಹೆಣ್ಮಕ್ಳು ತೊಗರಿ ಗಿಡ ಕೊಯ್ಯಕ್ಕೆ ಹೋದ್ರೆ 250 ರೂಪಾಯಿ ಇತ್ತು. 250 ರೂಪಾಯಿ ಇತ್ತೇನು ಎಷ್ಟಿತ್ತು ಒಟ್ಟು ಇಷ್ಟೇ ಇತ್ತು ರೀ
ನೀಟ್ ಬರುತ್ತೆ
ಇದು ಪಗಾರ. ಈಗ ಅವ್ರದ್ದು ಕೂಲಿ ಎಷ್ಟಾಗ್ಯದ ಹೇಳಪ್ಪ? ನಮ್ಮ ಹೊಲ ಅದಾವು, ನಾವು ಕೊಡ್ತೀವಲ್ಲ ಮಂದಿಗೆ ಹೇಳು.
ಈಗ ಒಂದು ಏಟಾಯ್ತು? 300 ರೂಪಾಯಿ.
400 ರೂಪಾಯಿ ಆಗೈತಿ ಒಂದೊಂದು ದಿನಕ್ಕೆ.
ನೋಡಿ
ಒಂದು ಮನೆ ಒಂದು ಹೆಣ್ಣು ಮಗಳು ಮನಸ್ಸು ಮಾಡಿದ್ರೆ 2 ಟೈಮ್ ದುಡಿತಾಳ, ಮುಂಜಾನೆ ಹೋಗಿ ಮತ್ತೆ ಸಂಜಿಕ.
ನೋಡಿ,
ಆದ್ರೆ ನಿಮ್ಮ ಪಗಾರ ಏನಾಗೈತಿ? ಎಲ್ಲರೂ ಕ್ವಶನ್ ಕೇಳ್ತಿರಲ್ರಿ, ಪಗಾರ ಎಷ್ಟು, ಮತ್ತೇನು ಎಲ್ಲಿ ಕೆಲಸ ಮಾಡ್ತಾರೆ, ಎಲ್ಲಿ ಕೆಲಸ ಮಾಡ್ತೀಯಪ್ಪ? ಇದು ಎರಡನೇ ಸಲ ಅನ್ಸುತ್ತೆ ಬಿಡೋದಾಗ ಹೇಳೋದು.
ನಾ ಗೋವಾ ಸಿಪಾಯಿ ಲಿಮಿಟೆಡ್ನಾಗ ಮಾಡಾಕತ್ತೀನಿ ನೋಡ್ರಿ ಕಂಪ್ನಿ.
ಹ್ಞೂ ಹ್ಞೂ
ಇಲ್ಲಿ ಹಡಗು ತಯಾರಾಗತ್ತೆ, boat, Indian coast guard, navy, submerge ಎಲ್ಲ ರೆಡಿ ಹಾಕೋರು ಇಲ್ಲಿ.
ಹ್ಞೂ
ಏನು ಮಾಡೋದು, ಆ ಪೇಮೆಂಟೇ ಕಡಿಮೆ ಐತಿ.
ಕಡಿಮೆ ಅಲ್ರಿ ಯಾ.
ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ಟೇಕಿಂಗ್ ರೀ ಇದು. ಅಂದ್ರೆ ಸೆಂಟ್ರಲ್ ಗೌರ್ಮೆಂಟು ಸ್ಟೇಟ್ ಗೌರ್ಮೆಂಟ್ ಎರಡು ಹತ್ತವ ಇದಕ್ಕೆ. ಹಿಂಗಾಗಿ ಹಂಗೇನಿಲ್ಲ ರೀ, ರತ್ ಸುಮ್ಮಂಗೆ ಮಜಾಕ್ ಮಾಡೀನಿ, ಮತ್ತೆ ತಿಳ್ಕೊಬೇಡ್ರಿ. ಇದು ಅದು ಅಂಡರ್ಟೇಕಿಂಗ್ ಐತಲ್ಲ ರೀ, ಹಿಂಗಾಗಿ ಸ್ವಲ್ಪ ಪೇಮೆಂಟ್ ಕಡಿಮೆ ಐತೆ ನಮಗೆ. ಆಗತ್ತೆ ರೀ, ಇಂದಲ್ಲ ನಾಳೆ ಆಗತ್ತಂತ ಭರೋಸೆ ಮ್ಯಾಗ ಎಲ್ಲರೂ ಅದೀವಿ. ನೋಡೋಣ ಏನಾಗತ್ತೆ.
ನನಗೆ ಭರವಸೆ ಮದುವೆಕಿನ ಮುಂಚೆ ಕೊಡತ್ತಾರ್ರಿ. ನಾನು ಮೊನ್ನೆ ಹಂಗೆ ವಿಡಿಯೋ ಮಾಡ್ಕೊತ ಅಂತಿದ್ದೆ, ಅಪ್ಪು ಎಲ್ಲರೂ ಪೇಮೆಂಟಿಂದು ಕೆಲಸದ ಕೇಳ್ತಾರ, ವಿಡಿಯೋ ಮಾಡೋಣ ಅಂತ.
ನಮ್ದು
ನನ್ನ ಪೇಮೆಂಟು ಕೆಲಸ ಯಾಕೆ ಬೇಕು, ನಿನ್ನ ವಿಡಿಯೋದಾಗ ನೀ ಸುಮ್ಮನೆ ಏನಾರ ನೀ ಮಾಡ್ಕೊಂಡು ಹೋಗಂತ ಇವ್ರು ಅಂತಾರ. ಹಿಂಗೈತ್ರಿ ಅದು ಕೆಲಸ.
ಇನ್ನೂ 2 ವರ್ಷ ಬೇಕು ನಮ್ಮ ಪೇಮೆಂಟ್ ಜಾಸ್ತಿ ಆಗ್ಬೇಕಾರೆ. 2027ಕ್ಕೆ ಆಗತ್ತೆ ರೀ.
1 ಲಕ್ಷ ಆಗುತ್ತಾನೋ?
1 ಲಕ್ಷ ಏನಾಗೋದಿಲ್ಲ, ಏಟಾಗತ್ತೆ ನೋಡ್ಬೇಕಾಗತ್ತೆ.
ಹ್ಞೂ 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 ಅವೆಲ್ಲ ಜ್ವಾಳ ಕಾಳಿ ಓದುವನು.
ನೋಡೋಣ. ಜಾಸ್ತಿ ಆತಾರೆ ಎಲ್ಲರಿಗೆ ನಿಮಗೆ ಪಾರ್ಟಿ ಕೊಡ್ತೀನಿ ರೀ. ಬರ್ಬೇಕು ರೀ ಗೋವಾದ ಬೀಚಿಗೆ ಬರ್ರಿ.
ಹ್ಞೂ ಮಹೇಶ್ ನಿಡ್ಗುಂದಿ ಅಂದ್ಬಿಡ್ರಿ ಅವಾಗ.
ಯಾವ ಯಾವ ಬೀಚ್?
ಹ್ಞೂ
ಕಲ್ಲಂಗುಟ್ ಬೀಚ ಇಲ್ಲ ಇಲ್ಲ ನಮಗೆ ಹತ್ರ ಅಂದ್ರೆ ಬಾಗ ಏನು ಬಾಗ ಬಾಯನ ಬೀಚ್ ಅಲ್ಲ, ಬೋಗಮಲ ಬೀಚ್.
ಬೈನಾ ಬೀಚ್, ಬಾಗಾ ಬೀಚ್.
ಬಾಗಾ ಬೀಚ್ ದೂರ ಆತು, 45 ಕಿಲೋಮೀಟ್ರ್ ಆಗ್ತದೆ, ಬೇಡ.
ಹ್ಞೂ ಹ್ಞೂ
ಇಲ್ಲಿ ಬೋಗಮಲ ಬೀಚಿಗೆ ಬಂದ್ರೆ ನಿಮ್ಮ ಪಾರ್ಟಿ ಕೊಡ್ತೀನಿ ರೀ ಎಲ್ಲರಿಗೆ.
ಹ್ಞೂ
ಪೇಮೆಂಟ್ ಡಬಲ್ ಆಗಿಂದ ಎಲ್ಲರೂ ಆಶೀರ್ವಾದ ಮಾಡಿರಿ ನಮ್ಗೆ ಚಂದ.
ಹ್ಞೂ ಹ್ಞೂ
ಅಟ್ಟಕ್ಕೆ ಒತ್ತೆ ಪೇಮೆಂಟ್ ಕೊಡ ಅಂತ.
ಹ್ಞೂ ಮದುವೆಯಾಗಿ ಡಿಸೆಂಬರ್ 7 ವರ್ಷ ಆಗತ್ರಿ. ನಾ ಬರೇ ಕಾಕ ಕಾಕ ಅವಕ್ಕ ಗುಬ್ಬಕ್ಕಂದು ಕತಿ ಕೇಳಿ ನಾನು ಇದಾಗದ, ಹೌದನು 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 ಅಂತೇಳಿ ಏನೂ ಆಲಿಲ್ರಿ. ಸುಮ್ಮ ಅದಕ್ಕೆ ಊರ್ ಕಡೆ ಹೋಗ್ಬಿಡು ನಡ್ರಿ ಕಡಿ, ಏನು ಮಾಡಿ
ನೌಕರಿ ಮಾಡಿದ್ರೆ ಜೀವನನ ಹಂಗೈತೆ ನೋಡ್ರಿ. ಒಟ್ಟು ನಮ್ಮ ಕೈಗೆ ಏನೇ ಇಲ್ಲ.
ಮತ್ತೆ ಗೋವಾದಾಗ CPRದಾಗ ಕೆಲಸ ಮಾಡ್ತಾರಂದ್ರೆ ಇವ್ರ ಲೆವೆಲ್ ಸಣ್ಣ ಪುಟ್ಟ ಇಲ್ರಿ, ಫುಲ್ ಹೈ ಲೆವೆಲ್.
ಹೈ ಲೆವೆಲ್ ಐತೆ, ಆದ್ರೆ ಏನು
ಭಾರಿ ಹೈ ಲೆವೆಲ್ ರೀ ಗೋವಾದಾಗ CPRದಾಗ ಕೆಲಸ ಮಾಡ್ತಾರಂದ್ರ.
ಹೊರಗಡೆ ಹೈ ಲೆವೆಲ್, ಒಳಗೆಲ್ಲ ಏನೇ ಇಲ್ರಿ.
ಗೋವಾ CPRದಾಗ ವಾವ್ ವಾವ್ ಅಂತಾರೆ, ಏನು ವಾವೆಲ್ಲ ಹಾವಿಲ್ರಿ ಇಲ್ಲಿ. ಹಾಂ,
ಸ್ವಲ್ಪ ಪೇಮೆಂಟ್ ಕಡಿಮೆ ಐತ್ರಿ ಎಲ್ಲಕ್ಕಿಂತ. ನಮ್ಗಿಂತ ನೋಡಕತ್ತ ಪ್ರೈವೇಟ್ನಾಗ ಜಾಸ್ತಿ ಸಿಗೋದು ಪೇಮೆಂಟು, ಇಲ್ಲಿ ಭಾಳ ಕಡಿಮೆ ಐತಿ. ನಾವು
ಕಡಿಮೆ ಐತಿ, ಮುಂದೆ ಫ್ಯೂಚರ್ದಾಗ ಚಲೋ ಐತ್ರಿ, ಇಲ್ಲ ಅಂತಲ್ಲ.
ಏನು ಮಾಡೋದು,
ಸದ್ಯಕ್ಕೆ ಜೀವನ ನಡಿಬೇಕಲ್ರಿ ನಮ್ದುನು. ಸದ್ಯದ ಜೀವನ ಮುಂದಿಂದ ಇವರು ಮತ್ತು ಅದ್ರೊಳಗೆ ಏನು EF PF ಅದು ಇದು ಅಂತ ಏನೇನೋ ಹೇಳ್ತಿರ್ತಾರ. ಅವೆಲ್ಲ ಏನೋ ಕಂಡಾಪಟ್ಟಿ ವರ್ಷ ರೀ. ಅಷ್ಟೊತ್ತಿಗೆ ಇರೋರು ಯಾರೋ ಹೋಗೋರು ಯಾರೋ ಯಾರಿಗೆ ಗೊತ್ತಿರ್ತೈತಿ. ಮುಂದೆ ಮುದುಕರಾಗಿಂದ ಎಷ್ಟು ಕೋಟ್ಯಾಂಗಟ್ಲೆ ಇದ್ರೆ ನಮಗೆ ಅವನ್ನ ಖರ್ಚು ಮಾಡಾಕ ಇದು ಏನಿರಲ್ಲ, ಶಕ್ತಿನೂ ಇರಲ್ಲ, ಏನೂ ಇರಲ್ಲ. ಅದೇ ಪೇಮೆಂಟ್ ಈ ಸದ ಕೊಡ್ಬೇಕಿಲ್ರಿ. ವಯಸ್ಸಾದಾಗ ಬೇಕಾದ್ರೆ ಕಡಿಮೆ ಕೊಟ್ರೆ ನಡೀತೈತಿ.
ಇದೊಂದು ಪಾಯಿಂಟ್ ಹಾಕೊಂತಾರೆ.
ನಾನು ಕರ್ಕೊಂಡು ಮೀಟಿಂಗ್ ಇದ್ದ ನಾನು ಕರ್ಕೊಂಡವ್ರು ನಾ ಮಾತಾಡ್ತೇನಂತ. ಫ್ರೆಂಡ್ಸ, ಹಿಂಗೆ ಐತ್ರಿ ನೌಕರಿ ಮಾಡೋರು. ಅದ್ರ ಸೆಂಟ್ರಲ್ ಗೌರ್ಮೆಂಟರ ಅಲ್ಲಿ ಗೌರ್ಮೆಂಟರ ಅಲ್ಲಿ ಒಟ್ಟು ನೌಕರಿ ಮಾಡೋರ್ದು ಜೀವನ ಹೊಲಗುಲಿ ಮಾಡ್ತಿರ್ತಾರಲ್ರಿ ಅವರೆಲ್ಲ ಆರಾಮ. ಅವ್ರದ್ದು ಇವತ್ತು ದಿನ ಹೋದ್ರಿ ಪಗಾರ, ಇವತ್ತು ದಿನ ಬಿಟ್ರ ಇದು. ಇವ್ರದ್ದು ಹಂಗಲ್ರಿ, ಹೋದ್ರೇನು ಹೋಗ್ಲಿಕ್ಕೇನು ತಿಂಗಳದಂತೂ ಬಂದೇ ಬರ್ತೈತಿ. ಅದು ಹೇಳೋರಿಗೆ ಅನ್ಸುತ್ತೆ, ನೀವೇನಪ್ಪ ದುಡಿದ್ರೇನು ದುಡಿಲಿಕ್ಕೇನು ತಿಂಗ್ಳಿಗೆ ಮಾತ್ರ ಪಗಾರ ಬರ್ತದೆ ಅಂತೇಳಿ. ಅದ್ರಾಗೂ ಇಷ್ಟು ಲೀವ್ ಅಂತಿರ್ತಾವು, ಇಷ್ಟು ಸುಟಿ ಅಂತಿರ್ತಾವು, ಅದನ್ನೆಲ್ಲ ನೋಡ್ಕೊಂಡು ಮಾಡ್ಕೊಂಡೆ ಮಾಡ್ಬೇಕಾಗುತ್ತೆ. ಅದ್ರಾಗ ನೀವೆಲ್ಲಾರ ಮಾಡ್ರಿ, ಒಟ್ಟು ಕರ್ನಾಟಕದಾಗ ಕೆಲಸ ಮಾಡ್ರಿ.
ಇನ್ನೊಂದು ರೀ, ಹೋದ್ರು ಬಂತು ಹೋಗ್ಲಿಕ್ಕೂ ಬಂತು ಪೇಮೆಂಟ್ ಬರ್ತೈತೆ ಅಂದ್ರಲ್ಲ, ಈ ಸತ ನೋಡ್ರಿ ನಂದೊಂದು ಈಗ ಹೇಳಿಲ್ರಿ ನಾ ಎಷ್ಟು ಲಾಸ್ ಆಗೈತೆ ಅಂದ್ರೆ.
ಏನಾಗೈತೆ?
ಅವಾರ್ಡ್ ಇತ್ತು ನಂದು, ಅವಾರ್ಡ್ ನನ್ನ ಹೆಸರು ಕೊಟ್ಟಿದ್ರು ಅವಾರ್ಡಿಗೆ. ಜಾಸ್ತಿ ಸುಟ್ಟಿ ಮಾಡಿ ನಂತದ್ಗೆ ಅವಾರ್ಡ್ ಕ್ಯಾನ್ಸಲ್ ಆಗೈತಿ.
ಎದ್ರ ಅವಾರ್ಡ್ ಅದು?
ಬೆಸ್ಟ್ ಎಂಪ್ಲಾಯ್ ಅಂತಂದು ಅವಾರ್ಡ್ ಕೊಡ್ತಾರೆ ವರ್ಷಕ್ಕೆ. ಮೊನ್ನೆ ಆಗಸ್ಟ್ದಾಗ, ಆಗಸ್ಟ್ 15ಕ್ಕೆ ಅದು ಕ್ಯಾನ್ಸಲ್ ಮಾಡ್ಯಾರ.
ಯಾಕ?
ಲೀವ್ ಜಾಸ್ತಿ ಆಕಿ ಅಂತ.
ಲೀವ್ ಇವು 3 ವರ್ಷನ್ಯಾಗ
38 39 ಲೀವ್ ಆಗ್ಯಾವ್ರಿ ನನ್ನ ಒಂದು ವರ್ಷದಾಗ. ಇವೆಲ್ಲ ಕಂಪ್ನಿ ಕೊಡೋದು ಬೇರೆ ಬಿಟ್ಟು ಮತ್ತು ನಾ ಹಿಂಗೆ ಅಂತಂದ್ರೆ ಸ್ಯಾಟರ್ಡೆ ಸಂಡೇ ಇವೆಲ್ಲ ಬಿಟ್ಟು ಈ 38 ಲೀವ್ ಆಗ್ಯಾವ್ರಿ. ಹಿಂಗಾದ ಸಲ ನಾನು ಲೀವ್ ಬರಲ್ಲ. 30ರೊಳಗೆ ಇದ್ರೆ ಬರ್ತಿತ್ತು.
ಯಾರಿಗೆ ಗೊತ್ತದು?
ಅಲ್ಲಿ ಗೊತ್ತಾಗುತ್ತೆ. ಕೇಳಿದ್ವಿ, ಹಿಂಗೆ ಹಿಂಗೆ 38 ಆಗ್ಯಾವ ಅಂತಂದರು. ಕ್ಯಾನ್ಸಲ್. ನಂದು ಅವಾರ್ಡ್ ಹೋಯ್ತು ರೀ. ಇಲ್ಲಿಗೆ ಅವಾರ್ಡ್ ಸಿಕ್ಕಿತ್ತು ಮತ್ತು.
ಏನು ಕೊಡ್ತಿದ್ರು?
ಏನಿಲ್ಲ, ಸ್ವಲ್ಪ ಒಂದು ಸರ್ಟಿಫಿಕೇಟ್ ಕೊಡ್ತಿದ್ರು. 1,000 1500 ರೂಪಾಯಿ ಕೊಡ್ತಿದ್ರು.
<laughs>
ಚುರ್ಮರಿ ತಿನ್ನಪ್ಪ ಅಂತಂದು ಕೇಸಿ.
ಅಷ್ಟೇ. ಸುಟ್ಟಿ ಅಂತ ನಾ ಹೇಳಿಲ್ರಿ. ಈಗ ನಮ್ಮ ಶ್ರೀ ಈಗ ಅಂತಲ್ಲ, ಶ್ರೀ ಹುಟ್ಟಿದಾಗ ಒಟ್ಟು ನಾನು ಪ್ರೆಗ್ನೆಂಟ್ ಆದಾಗ್ಲಿಂತ ಹಿಡ್ಕೊಂಡು ಫಸ್ಟ್ನೇ ಸಲ ನಮ್ಮ ಶ್ರೀನ ಹಿಡ್ಕೊಂಡು ಊರಿಗೆ ಹೋದ್ನೆಲ್ಲ, ಇಲ್ಲಿರುತ್ತಾನೆ ಅಷ್ಟಿದೇ ಇಲ್ಲ. ಊರಿಗೆ ಹೋದಾಗಿನ ಸುಟ್ಟಲಿಂತ ಚಾಲು ರೀ ನಮ್ಮ ಸುಟ್ಟಿಗಳು. ಕುಬೂಸ, ಹೆಸರಿಡೋದು, ಡಿಲೆವರಿ ಆಗಿಂದ 8 ದಿನ ಇದು ಅಲ್ಲೇ ಉಳ್ಕೊಂಡ್ರು. ಮತ್ತು ಅಣ್ಣನ ಮದುವೆ, ಮತ್ತು ಸೆಕೆಂಡ್ ಓಂಕಾರಂದ ಡಿಲೆವರಿ, ಹಿಂಗೆಲ್ಲ ಒಟ್ಟು ಹೋಗುದು ಬರೋದು. ಹುಡುಗರಾಗಿಂದ ಅಷ್ಟೆಲ್ಲ ಊರಿಗೆ ಬರ್ತಿದ್ದಿಲ್ಲ ಅಂದ್ರು ಒಂದು 3 ತಿಂಗಳು, 2 ತಿಂಗ್ಳಿಗೆ ಒಂದೊಂದು, ಒಂದು ತಿಂಗ್ಳದಾಗ ಐದಾರು ಸಲ, ಒಂದು 2 ತಿಂಗ್ಳದಾಗ ಒಂದು ಐದಾರು ಸಲ ಅಡ್ಡಾಡಿದ್ರು ಒಂದು ಒಂದು ಟೈಮ್ದಾಗಂತೂ. ಹಾಗಾಗಿ ಸುಟಿ ಸಿಕ್ಕಾಪಟ್ಟೆ ಸುಟಿ ಆಗ್ಯಾರ. ಸುಟಿದೇನು ಹೇಳಕ್ಕಿಲ್ಲ ನಾನು.
ಹಿಂಗೈತೆ ರೀ ಜೀವನ. ನೌಕರ ಜೀವನ ಅಂದ್ರೆ ಒಂದು ದಿವ್ಸನೂ ಸುಟ್ಟಿ ಮಾಡಂತೆ ಇಲ್ಲ. ಹೋಗ್ತಿರ್ಬೇಕು ಕೆಲಸ. ಕೆಲಸ ಮಾಡು ಬಿಡು, ಆದ್ರೆ ಡ್ಯೂಟಿ ಅಂತ ಇರಬೇಕು ಅದೇ ರೀ.
ಅದು ಖರೆ ಐತ್ರಿ. ಆದ್ರ ಎಷ್ಟೇ ಏನಾರ ಇರ್ಲಿಕ್ಕ ಒಟ್ಟು ಕರ್ನಾಟಕದಾಗ ಕೆಲಸ ಮಾಡಿ, ಸಣ್ಣ ಪುಟ್ಟ ಕೆಲಸ ಸಿಗ್ಲಿಕ್ಕ ಕರ್ನಾಟಕದಾಗ. ಇದು ಈಗ 50,000 ರೂಪಾಯಿ ಪಗಾರ ಇರ್ಲಿಕ್ಕ ಹಿಂಗೆ ನಾವು ದೊಡ್ಡ ದೊಡ್ಡ ಊರಾಗ ಬಂದ್ವಿ ಅಂದ್ರೆ, ನಮ್ಮ ಊರಾಗ ನೋಡಿರಲ್ರಿ ನೀವು, ಟಮಾಟಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಮತ್ತೇನದು ಪಾಲಕ್, ಪ್ರತಿಯೊಂದೂ ನಮ್ಮ ಕಡೆ ಸಿಗ್ತೈತಿ. ಅಂದ್ರೆ ನಮ್ಮದ್ರೊಳಗೆ ಎಲ್ಲರಿಗೂ ಹೊಲ ಅದಾವೆ ಅಂತೆಲ್ಲ ಮತ್ತೆ ಬಿತ್ತು. ಎಲ್ಲರೂ ನೌಕರಿ ಮಾಡೋರು. ಗುಡ್ ನೈಟ್ ಎಲ್ಲ ಬಿದ್ದಿದ್ದು ಮುರಿತದು.
ಚಲೋ ಆಗಿಬಿಟ್ಟೈತಿ.
ತೆಗೆದು ಬಿಡು ಅದನ್ನ, ತೆಗೆದ ಬಿಡು ಆ ಕಡೆ. ಸುಮ್ಮನೆ ವೇಸ್ಟ್ ಅದ ನೋಡಿ ಎರಡು ಮೂರು. ಮತ್ತೆ ಬಿತ್ತಂತ ನೋಡ್ರಿ. ಮತ್ತೆ ಹೊಸದೇ ಹೊಸ ಕಾಯಿಲ್ ಹಚ್ಚಿದ್ವಿ ಬೇರೆ ಅದು ಕಲಾಸಾಗಿಂದ ಈ ಸಲ ಹಚ್ಚಿದ್ದನ್ನ ಅದಕ್ಕೆ ಹಾಕಿದ್ರೆ ಅದು ಲಿಕ್ವಿಡ್ ಅನ್ಕೊಂಡಿದ್ವಿ. ಇದು ನೋಡ್ರಿ ಇಲ್ಲಿ. ಇನ್ನ ಈಗ ಜಸ್ಟ್ ಹಾಕಿದ್ವಿ.
ಏನು ಮಾಡ್ಬೇಕು ಬಡ್ರ ಈ ಥರ.
ಇದು ಏನೋ ಹೋಗಿ ಬರತ್ತಿಲ್ಲ, ಹೋಗ್ಯದ. ಚಲೋ ಇದ್ರ ಮತ್ತೆ ಯಾಕೆ ಬೀಳುತ್ತದು?
ಗ್ರಿಪ್ ಆಗೋಲ್ದು, ಏನು ಗೊತ್ತಾಗಲ್ದು.
ತಡಿ, ಇನ್ನ ವಾಸನೆ ಸುಡಾತೈತದು.
ಟೈಟ್ ಹಾಕೀನಿ, ಇದು ಚಲೋ ಆಗಿ ಬಿತ್ತದು, ಹೌದಲ್ಲ?
ಅಲ್ಲಿ ಇದು ಬೀಳುತ್ತೆ, ಇದು ಪ್ರಾಬ್ಲಮ್. ಇದು ಕಿತ್ತಿ ಬೀಳುತ್ತಂದ್ರೆ ಯಾಕೆ ಬೀಳುತ್ತದು?
ಇದು ಬಿದ್ದಿಲ್ಲ, ಇದು ಬಿದ್ದೈತಿ.
ಅದು ಬಿದ್ದೈತಾ?
ಇದು ಕಟ್ ಆಗೈತಿ ಅದು. ಇದು ಕಟ್ ಆಯ್ತು ಒಳಗಿಂದ.
ಇದು ಯಾವ್ದು ಇದು?
ಕಾಯಿಲ್ ಗುಡ್ ನೈಟ್ ಲೈಬ್ರರಿ.
ಇದು ಗುಡ್ ನೈಟ್, ಇದು ತಗೊಂಬರ್ಬೇಕಾಗಿತ್ತು ನೀನು.
ಬೋರ್ಡ.
Good night gold, good night ಗೋಲ್ಡ ಕೂಡುತ್ತ ಇವು ಕೂಡ್ತಾವನು ಮತ್ತು ಅವು ಕುರ್ದಿದ್ದು ಸೈಜ್ ಅವೆಲ್ಲ ಕರೆಕ್ಟ್ ಇರಲ್ಲ ಅವು. ಓಕೆ ರೀ ಫ್ರೆಂಡ್ಸ, ಭಾಳ ವಿಡಿಯೋ ಲೆಂತಿ ಆಗತ್ತೆ ಅಂತೇಳಿ ಅನ್ಕೋತೀನಿ. ಇದು ಟಾಪಿಕ್ನ ಮತ್ತು ನಾಳೆ ಕಂಟಿನ್ಯೂ ಮಾಡ್ತೀನಿ, ಯಾಕೆ ಏನು ಅಂತೇಳಿ ಇಬ್ಬರು ಸೇರಿ ಮಾತಾಡ್ತಿರ್ತೀವಂತ. ಸದ್ಯಕ್ಕೆ ಟಮಾಟಿ ಅದು ಇದು ಅಂತೇಳಿ ಬಿಟ್ಟಿನಿ, ವಿಡಿಯೋ ಜಾಸ್ತಿ ಲೆಂತಿ ಆಗ್ತೈತೆ ಹಾಗೆ ಮಾತಾಡ್ಕೊತ ಹೋದ್ರೆ. ಭಾಳ ದಿನದ ಮ್ಯಾಗ ನಾವಿಬ್ರು ಸೇರ್ಕೊಂಡು ವಿಡಿಯೋ ಮಾಡತ್ತಿದ್ವಿ. ಗುಡ್ ನೈಟ್ ಮತ್ತೊಂದು ಬಿತ್ತು, ಅದು ಹಾಳಾಯ್ತಂತೇಳಿ ಮತ್ತೆ ಮೂಡು ಆಫ್ ಆಯ್ತು ರೀ. ಇವಾಗ ನೆಕ್ಸ್ಟ್ ಮತ್ತೆ ನಾಳೆ ಲೋಕದಾಗ ಸಿಗೋಣಂತ. ನಮಸ್ತೆ, ಬಾಯ್.